ರಾಯಚೂರು ನಗರದ ಮಂತ್ರಾಲಯ ರಸ್ತೆಯಲ್ಲಿ ಇರುವ ಆಕಾಶವಾಣಿ ಕೇಂದ್ರದ ಪಕ್ಕದಲ್ಲಿ ಇರುವಂತಹ ರಿಲಯನ್ಸ್ ಟ್ರೆಂಡ್ನಲ್ಲಿ ಕಳ್ಳತನ ಪ್ರಕರಣವೊಂದು ಜರುಗಿದೆ. ಜೂನ್ ಒಂದರಂದು ಘಟನೆ ಬೆಳಕಿಗೆ ಬಂದಿದೆ ಎಂದು ಹೇಳಲಾಗುತ್ತಿದ್ದು, ನೇತಾಜಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. ಇನ್ನು ಸ್ಥಳಕ್ಕೆ ನೇತಾಜಿ ಪೊಲೀಸರು ಭೇಟಿ ನೀಡಿದ್ದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಒಂದು ವೈರಲ್ ಆಗಿದ್ದು, ಆದರೆ ಇದು ಹಳೆಯ ವಿಡಿಯೋ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆಯಾಗಿ ಕಳ್ಳತನ ನಡೆದಿದ್ದು ಸತ್ಯ. ಜೂನ್ ಒಂದರಂದು ಕಳ್ಳತನ ನಡೆದಿದ್ದು, ಕಳ್ಳತನಕ್ಕೆ ಸಂಬಂಧಪಟ್ಟಂತೆ ನೇತಾಜಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕಳ್ಳರನ್ನ ಹಿಡಿಯಲು ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ.
ಅಂಗಡಿ ಬಂದ್ಕೊಂತ ಕುಂತಿ.
ಎರಡು ಜಾಕೆಟ್ ಸೇಮ್ ಐತೆ.
ಸೇಮ್ ಐತದ, ಬ್ಲಾಕ್ ಕಾಣ್ತಾವ, ಲೈಟಿಂಗ್ ಲೈಟಿಂಗ್ ಕಾಣ್ತಾವ.
ಬ್ಲಾಕ್ ಜಾಕೆಟ್ ಅದು ಮತ್ತು ವೈಟ್ ಕಾಣಕತ್ತಾವ.
ಹ್ಮ್. ಕಾಣ್ತಾವ ಸರ್ ಅದು.
ಅಲ್ಲ, ಇಬ್ಬರದ್ದು ಸೇಮ್ ಐತದ. ಎಲ್ಲಿ ಜಾಕೆಟ್ ತೊಗೊಂಡ್ರ ಪರ್ಚೇಸ್ ಮಾಡ್ಯಾರ ತಿಳ್ಕೊಬೇಕು ನಾವು.
ಮೊಬೈಲ್.
ಇಬ್ಬರದ್ದು ಸೇಮ್ ಐತೆ, ಪರ್ಚೇಸ್ ಎಲ್ಲಿ ಮಾಡ್ಯಾರ ಕೇಳ್ಬೇಕು. ಆ ಮಕ್ಕಳು ಕಬಡ್ಡಿ ಇಲ್ಲ ನೋಡ್ದ, ಮೊಬೈಲ್ ಐತೆ, ಹಂಗೆ ಐತೆ ಅದು.